ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ, ನೀವು ನೋಡ್ತಾ ಇದ್ದೀರಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಂಡ್ರೆ, ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ BPL ration ಕಾರ್ಡ್ಗಳು ಬಹಳಷ್ಟು ಕಾರ್ಡ್ಗಳು ಬ್ಲಾಕ್ ಆಗ್ತಾ ಇದ್ದಾವೆ. ಯಾಕಂತಂದರೆ ನೀವು ನೋಡ್ತಾ ಇರ್ಬೋದು, ಈಗ ಒಂದು BPL ration card ಬಡವರಿಗಾಗಿ ಒಂದು ರೇಷನ್ ಕಾರ್ಡ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಶ್ರೀಮಂತರು ಕೂಡ ಅದೇ ರೇಷನ್ ಕಾರ್ಡ್ ಅಪ್ಲೈ ಮಾಡ್ತಾ ಇದ್ದಾರೆ, ಬಡವರು ಕೂಡ ಅದೇ ಅಪ್ಲೈ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಒಂದು ಗೌರ್ಮೆಂಟನ್ನು ಸಖ್ತವಾದ ಕ್ರಮ ಕೈಗೊಂಡಿದೆ. ಅದೇ ರೀತಿಯಾಗಿ ಬಹಳಷ್ಟು ರೇಷನ್ ಕಾರ್ಡ್ ಬ್ಲಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಇನ್ಕಮ್ ಸೋರ್ಸನ್ನು ಚೆಕ್ ಮಾಡಿ ನಿಮಗೆ ಯಾವುದೇ ಮಾಹಿತಿಯನ್ನು ಕೊಡದೆ ರೇಷನ್ ಕಾರ್ಡ್ಗಳು ಬ್ಲಾಕ್ ಆಗ್ತಾ ಇದ್ದಾವೆ. ಬನ್ನಿ ಫ್ರೆಂಡ್ಸ್, ನಿಮ್ಮ ರೇಷನ್ ಕಾರ್ಡ್ನು ಒಂದು ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಇಲ್ಲವಾ ಎಂಬುದನ್ನು ಹೇಗೆ ಚೆಕ್ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ಬನ್ನಿ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಲೈಕನ್ನು ಕೊಡಿ. ಯಾವುದೇ ವಿಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗ್ತದೆ ಅಂತ ಹೇಳ್ತಾ ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ತಗೊಂತ ಬರ್ತಾ ಇರ್ತೇನೆ ದಿನಾಲು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ನಮ್ಮ ರೇಷನ್ ಕಾರ್ಡ್ ವೆಬ್ಸೈಟ್ಗೆ ಹೋಗೋಣ. ಇಲ್ಲಿ ರೇಷನ್ ಕಾರ್ಡ್ ಆಫ್ ಕರ್ನಾಟಕ ಅಂತ ಟ್ಯಾಪ್ ಮಾಡಿ ಮೊಬೈಲ್ನಲ್ಲಿ ನೀವು ಮಾಡ್ಕೋಬೋದು, ಲ್ಯಾಪ್ಟಾಪ್ ಆನ್ ಕಂಪ್ಯೂಟರ್ ಇದ್ದರೂ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿರ್ಬೋದು friends, the department of the food civil supplies consumer affairs ಇದೆಲ್ಲ ಫ್ರೆಂಡ್ಸ್, ಇಲ್ಲಿ ಟ್ಯಾಪ್ ಮಾಡ್ಕೋಣ. ಇಲ್ಲಿ ಒಂದು ಮೊಬೈಲ್ನಲ್ಲಿ ಮಾಡಿದಾಗ ಒಂದು ನಿಮ್ಮ ಕ್ರೋಮ್ ಬ್ರೌಸರ್ ತೋರಿಸುತ್ತೆ. ನಿಮ್ಮ UC browser, Chrome browser add ಇದೆ, ಒಂದು ಬ್ರೌಸರ್ ಓಪನ್ ಮಾಡ್ಕೋಬೇಕಾಗುತ್ತೆ. ಯಾವ ಥರದಲ್ಲಿ ಕೆಲವೊಂದು ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಇಷ್ಟ ಇರುತ್ತೆ, ಅದೇ ರೀತಿಯಾಗಿ ಒಂದು ಓಪನ್ ಆಗುತ್ತೆ. ಇಲ್ಲಿ ನೋಡಿರ್ಬೋದು, ಕರ್ನಾಟಕ ಸರ್ಕಾರ ಆಹಾರ ನಾಗರಿಕ ಸರಬರಾಜು ಮತ್ತು ವ್ಯವಹಾರಗಳ ಇಲಾಖೆ ಅಂತ ಬಂದಿದೆ. ಇಲ್ಲಿ ನೋಡಿರ್ಬೋದು, ಯಾವುದೇ ಒಂದು ಆಪ್ಷನ್ ಇಲ್ಲ. ನಿಮ್ಮ ಒಂದು ಕಂಪ್ಯೂಟರಲ್ಲಾಗಲಿ ಲ್ಯಾಪ್ಟಾಪಲ್ಲಾಗಲಿ ಯಾವುದೇ ಒಂದು ಇದರಲ್ಲಿ ನೀವು ಓಪನ್ ಮಾಡಿದಲ್ಲಿ ಇಲ್ಲಿ ಆಪ್ಷನ್ಗಳು ಬರ್ತವೆ. ನಿಮ್ಮ ಮೊಬೈಲ್ನಲ್ಲಿ ಓಪನ್ ಮಾಡಿದಾಗ ಆಪ್ಷನ್ ಬರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಒಂದು ಬಗಲಲ್ಲಿ ಒಂದು ಮೂರು ಲೈನ್ಗಳ ಒಂದು ಗೀರ ಬರ್ತಿದೆ, ಒಂದು ವಿ ಆಕಾರ ಬರ್ತದೆ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಒಂದು ಬ್ಲ್ಯಾಕ್ ಒಂದು ಫಾರ್ಮ್ ಬರುತ್ತೆ. ಇಲ್ಲಿ ನೋಡಿರ್ಬೋದು, ಪ್ರಾಡಕ್ಟ್ಸ್ ಇದೆ, ಈ ರೇಷನ್ ಕಾರ್ಡ್ ಇದೆ, ಈ ಸ್ಟೇಟಸ್ ಇದೆ, ಈ ಫರ್ ಶಾಪ್ ಇದೆ ಎಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಈ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ನೀವು ಹೊಸದಾದ ರೇಷನ್ ಕಾರ್ಡ್ ಬೇಕಾ ಅಪ್ಲಿಕೇಶನ್ ಹಾಕಿದ್ದಲ್ಲಿ, ನೀವು ಅಪ್ರೂವಲ್ ಆಗಿದ್ದಲ್ಲಿ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನೋಡ್ಕೋಬೋದು. ಸೋ ಅಲಾಟ್ಮೆಂಟ್ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಎಷ್ಟು ಜನರಿಗೆ ಎಷ್ಟು ಅಕ್ಕಿ ದೊರೀತದೆ ಅಂತ ಅಲ್ಲಿ ನೋಡ್ಕೋಬಹುದು ನೀವು. ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೋಬೋದು. ಇಲ್ಲಿ ನೋಡಿರ್ಬೋದು, ಸೋ ಕ್ಯಾನ್ಸಲ್ಡ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಹೊಂಟಿದೆ ನೋಡಿ ಫ್ರೆಂಡ್ಸ್. ಆಧಾರ್ ಅಪ್ಡೇಟ್ ಮ್ಯಾಗೆ ಕೆಳಗಡೆ ಸೋ ಕ್ಯಾನ್ಸಲ್ಡ್ ಸಸ್ಪೆಂಡೆಡ್ ಲಿಸ್ಟ್ ಹೊಂಟಿದಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಲಿಕ್ಕೆ ಬಂದಿದೆಯಾ ಇಲ್ವಾ, ನಿಮ್ಮ ಹತ್ತಿರ ಒಂದು ಭಾಳಷ್ಟು ಇನ್ಕಮ್ ಸೋರ್ಸ್ ಇದೆಯಾ ಅಂತಂತಂದರೆ ಇಲ್ಲಿ ನೋಡ್ಕೋಬಹುದು ನೀವು. ಇಲ್ಲಿ ನಿಮ್ಮ ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಿಮ್ಮ ಡಿಸ್ಟಿಕ್ಕನ್ನು ಆಯ್ಕೆ ಮಾಡಿ ಇಲ್ಲಿ ನೋಡಿರ್ಬೋದು.
ಇದೇ ದಿನದಂದು ಎಷ್ಟು ರೇಷನ್ ಕಾರ್ಡ್ ಅದು ಒಂದು ಡಿಸೇಬಲ್ ಆಗಿವೆ ಅಂತ ತೋರಿಸ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಒಂದು ತಾಲೂಕು ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಮಂತ್ ಅಂತಂದರೆ ಇಲ್ಲಿ ನಾನು ಜನವರಿ ಆಯ್ಕೆ ಮಾಡ್ತೇನೆ. ಇದೇ ತಿಂಗಳ ಒಂದು ಜನವರಿ ತಿಂಗಳದ ಒಂದು ಲಿಸ್ಟನ್ನು ತೋರಿಸ್ತಾ ಇದ್ದೇನೆ. 2024 ಹೊಂಟಿದಲ್ಲ ಫ್ರೆಂಡ್ಸ್. ಇಲ್ಲಿ ಗೋ ಮೇಲೆ ಕ್ಲಿಕ್ ಮಾಡೋಣ, ಸ್ವಲ್ಪ ವೇಟ್ ಮಾಡೋಣ, ಪೇಜ್ ರಿಫ್ರೆಶ್ ಆಗುತ್ತೆ. ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಹೋಮ. ಇಲ್ಲಿ ಯಾವುದೇ ಇದು ಆಗಿಲ್ಲ ಫ್ರೆಂಡ್ಸ್, ರಿಫ್ರೆಶ್ ಆಗ್ತಾ ಇದೆ, ಸ್ವಲ್ಪ ವೇಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ರಿಫ್ರೆಶ್ ಆಗಿದೆ. ಇಲ್ಲಿ ನೋಡಿರ್ಬೋದು, ಹೊಸದಾದ ರೇಷನ್ ಕಾರ್ಡ್ಗಳು, ಯಾವುದೇ ರೀತಿಯಲ್ಲಿ ಹಳೆಯ ರೇಷನ್ ಕಾರ್ಡ್ ಅಲ್ಲ ಫ್ರೆಂಡ್ಸ್, ಹೊಸದಾದ ರೇಷನ್ ಕಾರ್ಡ್ಗಳು ಇವು. ಇಲ್ಲಿ ನೋಡಿರ್ಬೋದು, ನಾಗಪ್ಪ, ಚಂದ್ರಮಪ್ಪ, ಶ್ರೀದೇವಿ, ಮೊಹಮ್ಮದ್ ಪಟೇಲ್. ಇದೇ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ 4 ರೇಷನ್ ಕಾರ್ಡ್ಗೆ ಒಂದು ಸಸ್ಪೆಂಡೆಡ್ ಲಿಸ್ಟ್ ಬಂದಿದೆ, ಒಂದು ಇದು ಒಂದು ಕ್ಯಾನ್ಸಲ್ ಕೂಡ ಆಗಿದೆ ಫ್ರೆಂಡ್ಸ್. 6ನೇ ತಾರೀಕಿಗೆ ಇವತ್ತಿನ ಒಂದು ಡೇಟ್ನಲ್ಲಿ ಕ್ಯಾನ್ಸಲ್ ಆಗಿದೆ. ಇಲ್ಲಿ ನೋಡಿರ್ಬೋದು, ಅಂಡರ್ ಸಸ್ಪೆನ್ಸ್ ಅಂತಂದರೆ ನಿಮ್ಮ ಹತ್ತಿರ ಒಂದು ಟೈಮ್ ಇದೆಯಾ ಫ್ರೆಂಡ್ಸ್, ಆ ಟೈಮ್ನಲ್ಲಿ ಹೋಗಿ ನೀವು ಒಂದು ನಿಮ್ಮ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಬೇಕಂತ. ನಿಮ್ಮ ರೇಷನ್ ಕಾರ್ಡ್ ಉಳಿಸ್ಕೊಳ್ಳೋಕ್ಕೆ ಒಂದು ಕ್ಯಾನ್ಸಲೇಡ್ ಆಗುವ ಮುಂಚೆ ನಿಮ್ಮ ಸಸ್ಪೆನ್ಸ್ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಬೇಕಂತೆ. ಅಪ್ಡೇಟ್ ಮಾಡಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತಂದರೆ ನೀವು ನೋಡ್ತಾ ಇರ್ಬೋದು. ಅಪ್ಡೇಟ್ ಮಾಡಲಿಕ್ಕೆ ನಿಮಗೆ ನಿಮ್ಮ ರೇಷನ್ ಕಾರ್ಡ್ ಉಳಿಸಲಿಕ್ಕೆ ನಿಮ್ಮ ಒಂದು ಇನ್ಕಮ್ ಕಾಸ್ಟ್ ಆಗಿರ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡ್ ಹೋಗಿ ನೀವು ಒಂದು ಅಪ್ಡೇಟ್ ಮಾಡ್ಕೋಬೇಕು. ಯಾಕಂತಂದರೆ ನಿಮ್ಮ ಇನ್ಕಮ್ ಸೋರ್ಸ್ ತೋರಿಸ್ಬೇಕಾಗುತ್ತೆ. ನೀನು ಇನ್ಕಮ್ ಸೋರ್ಸು ಜಾಸ್ತಿ ಇತ್ತಂದರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯೋದಿಲ್ಲ ಫ್ರೆಂಡ್ಸ್, ಅವು ಕ್ಯಾನ್ಸಲ್ ಆಗಿ ಆಗುತ್ತೆ. ಇನ್ಕಮ್ ಸೋರ್ಸ್ ಒಂದು ಕಮ್ಮಿ ಇದ್ದಲ್ಲಿ 36,000 ರೂಪಾಯಿ ಒಂದು ಇನ್ಕಮ್ ಸೋರ್ಸ್ ಇತ್ತಂತಂದರೆ ನಿಮಗೆ ಈ ರೇಷನ್ ಕಾರ್ಡ್ ಉಳಿಯುವುದು ಖಚಿತ ಫ್ರೆಂಡ್ಸ್. ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡನ್ನು ಸಸ್ಪೆಂಡ್ ಆಗುತ್ತೆ. ಅದೇ ರೀತಿಯಾಗಿ ನೀವು ಹೋಗಿ ಜಲ್ದಿ ಸೆ ಜಲ್ದಿ ಹೋಗಿ ಸಸ್ಪೆನ್ಷನ್ ನಿಮ್ಮ ಲಿಸ್ಟಲ್ಲಿ ಅಂಡರ್ ಸಸ್ಪೆನ್ಷನಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಬಂದಿದ್ದಾದಲ್ಲಿ ಜಲ್ದಿ ಹೋಗಿ ನೀವು ಒಂದು ನಿಮ್ಮ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಕ್ಯಾನ್ಸಲೇಡ್ ಅಂತಂತಂದರೆ ನೀವು ಬಿಟ್ಟುಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಹೋಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದೇ ಒಂದು ಟಾಪಿಕನ್ನು ಹೇಳ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಿದ್ದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಒಂದು ಇನ್ಫಾರ್ಮೇಟಿವ್ ಆದ ವಿಡಿಯೋ ತಗುತ್ತಾ ಬರ್ತಾ ಇರ್ತೇನೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್. ನಮಸ್ಕಾರ.